ಬಿಡುಗಡೆ ಮಾಡಿಬಿಟ್ಟು ಅವ್ರು ಯಾವುದೇ ನಿರ್ಬಂಧನ ಇಲ್ಲ ನಮ್ಮ. ಆದ್ರೆ ಇಲ್ಲಿ ಇರೋರಿಗೆ ನಾನು ಹೇಳ್ತೀನಿ, ದಯವಿಟ್ಟು ಕೂಡಲ ಸಂಘದವರು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಈ ಪೀಠ ಪವಿತ್ರವಾದ ಕ್ಷೇತ್ರದಲ್ಲಿ ಇಲ್ಲಿದೆ. ನೀವು ಅರ್ಥ ಮಾಡ್ಕೊಳ್ಳೋದೇ ಇದ್ರೆ ನಾಳೆ ಯಾವ ತತ್ವವನ್ನು ಹಿಡಿದು ನಡೀತೀರಿ ಅನ್ನೋದನ್ನು ನೀವು ಅನುಸರಿಸ್ತೀರಿ ಅನ್ನೋದನ್ನ ಅರ್ಥ ಮಾಡ್ಕೊಂಡು ನಡೀರಿ. ಯಾಕಂದ್ರೆ ಸ್ಥಳೀಯರು ಬಹಳ ಮುಖ್ಯವಾಗಿ ಬರ್ತೀರಿ ನೀವು. ಇವತ್ತು ಒಂದಿಷ್ಟು ಮಂದಿ ಅವರ ಅವ್ರ ಕಾಲಿಗೆ ಬೆಂಬಲ ಕೊಡೋರು, ಅವ್ರು ಯಾವ ಪಕ್ಷದವರು ಏನು ಅನ್ನೋದು ನನಗೆ ಗೊತ್ತೈತಿ. ಒಂದಿಷ್ಟು ಮಂದಿ ಅದಾರ, ಆ ಕಡೆ ಹೋದ್ರ ಈ ಕಡೆ ಹೋದ್ರ ಎರಡು ಕಡೆ ಡೋಲ್ ಮನ ಅವ್ರಿಗೂ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಡೋಲ್ ಹೊಡೆಯೋರಿಗೆ ನೀವಂದ್ರೆ ನಮ್ಮ ಜೊತೆಗೆ ಇರ್ತಿದ್ರೆ ಸಂತೋಷವಾಗಿರ್ಬೋದು, ಇಲ್ಲಾಂದ್ರೆ ನೀವು ನಿಮ್ಮ ಹಾದಿ ಅವ್ರಿಂದ ಹೋಗ್ಬಿಡ್ರಿ. ಅವ್ರು ಕರ್ಕೊಂಡು ಅಲ್ಲಿ ಮಲಪ್ರಭಾ ನದಿ ಹೊಂಟಾರಂತ, ಬೆಳಗಾವು ಮತ್ತು ಹುಬ್ಬಳ್ಳಿ ಧಾರವಾಡ ಮಧ್ಯ ದೊಡ್ಡ ಮಠ ಕಟ್ತಾರಂತ, 1000 ಮಂದಿಗೆ ಹಾಸ್ಟೆಲ್ ಮಾಡ್ತಾರಂತ, ಲಕ್ಷ ಮಂದಿಗೆ ಊಟ ಮಾಡಿಸ್ತಾರಂತ. ಅವ್ರು ಮಾಡಿಸ್ಕೊಳ್ಳಿ. ನಮಗೂ ನಮ್ಮ ಪೀಠದಾಗ ಊಟ ಮಾಡಿಸೋದು ಗೊತ್ತೈತಿ, ಹಾಸ್ಟೆಲ್ ಮಾಡಿಸೋದು ಗೊತ್ತೈತಿ. ನಮಗ ಈ ಪೀಠವನ್ನ ಕಟ್ಟೋದು ನಮಗೆ ಶಕ್ತಿ ಐತಿ ಅನ್ನೋದನ್ನ ನಾನು ಮತ್ತೊಮ್ಮೆ ಇಲ್ಲಿ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಒಂದು ಮಹತ್ವವಾದ ನಿರ್ಣಯವನ್ನ ನಮ್ಮ ಹಿರಿಯರು ಎಲ್ಲರೂ ಕೂಡಿ ತೆಗೆದುಕೊಂಡಿದ್ದಾರೆ. ತಾವೆಲ್ಲರೂ ಇದಕ್ಕೆ ನಾಳೆಯಿಂದ ಪ್ರಾರಂಭ ಆಗುವಂತ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಏನು ಸಮೀಕ್ಷೆಯಲ್ಲಿ ನಾವೆಲ್ಲರೂ ಕೂಡ ಒಂದು ಯಾರು ಬೇರೆ ಕಡೆಯವರು ಬೇರೆಯವರು ಏನಾರ ಬರ್ಸ್ಕೊಳ್ಳಿ, ನಾನು ಆ ದಿನ ಹೇಳಕ್ ಹೋಗೋದಿಲ್ಲ. ನಮ್ಮ ಪೀಠದ ನಿರ್ಣಯ ನಾನು ಹೇಳೋ. ಈಗ ವೀರಶೈವ ಬರ್ಸ್ಕೊಳ್ಳೋರು ವೀರಶೈವ ಲಿಂಗಾಯತ ಬರ್ಸ್ಕೋತಾರ. ನಮ್ಮ ಪೀಠದ ನಿರ್ಧಾರ ಲಿಂಗಾಯತ, ಧರ್ಮದ ಕಾಲಂನಲ್ಲಿ ಲಿಂಗಾಯತ, ಇನ್ನು ಜಾತಿಯ ಕಾಲಮಲ್ಲಿ A-0868 correct ಇದೆಯಲ್ಲಪ್ಪ ಮಲ್ಲಿಕಾರ್ಜುನ? 0868 ಲಿಂಗಾಯತ ಪಂಚಮಸಾಲಿ ನಮ್ಮ ಕೋಡನ್ನ ಬಳಸಬೇಕು ಅಂತೇಳಿ ಈ ಒಂದು ಸಭೆಯ ಮುಖಾಂತರ ಎಲ್ಲರ ಒಂದು ಅಪ್ಪಣೆಯ ಮೇರೆಗೆ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಂಡು ಈ ಒಂದು ಸಭೆಗೆ ನಾವು ಬಹಳ ಜನ ಕರೀಲಿಲ್ಲ. ಯಾಕಂದ್ರೆ ಧರ್ಮದರ್ಶಿಗಳ ಚರ್ಚೆ ಐತಿ, ಯಾಕಂದ್ರೆ ಬಹುದಿನದಾಗಿದ್ದಿಲ್ಲ, ಸಭೆ ಆಗಿದ್ದಿಲ್ಲ, ನಮ್ಮ ಧರ್ಮದರ್ಶಿಗಳು ಯಾರೂ ಬಂದಿದ್ದಿಲ್ಲ. ಅದಕ್ಕೆ ಇಲ್ಲಿ ಇದೇ ಮಹತ್ವದ ನಿರ್ಣಯ ಆಗಬೇಕು ಅಂತ ನಾನು ವಿನಂತಿ ಮಾಡ್ಕೊಂಡಿದ್ದೆ ನಮ್ಮ ಮಲ್ಲಾಪುರ ಅವರಿಗೆ, ನಮ್ಮ ಕಲ್ಲಪ್ಪಣ್ಣಗ, ನಂದಕುಮಾರ್ಗ, ಇನ್ನೂ ಅನೇಕ ಜನ ಬಂದಿಲ್ಲ. ನಮ್ಮ ಇನ್ನೋರ್ವ ನಮ್ಮ ಯುವ ಮಿತ್ರರು ರಾಜಶೇಖರ್ ಮೆಣಸಿನಕಾಯಿ ಅವರು ಕೂಡ ಪ್ರಾರಂಭದಿಂದ ಈ ಪೀಠದ ಕಟ್ಟುವಂತ ಸಂದರ್ಭದಲ್ಲಿ ನಮ್ಮ ಜೊತೆಗಿದ್ದಂಥವ್ರು ಅನೇಕ ಜನ ಅದಾರ, ಇನ್ನೂ ಬಂದಿಲ್ಲ. ಯಾರಪ್ಪ ಯಾರ ಹೆಸರು ಹೇಳಿ? ಹೌದೌದು, ಮೊದಲ ಸಪೋರ್ಟ್ ಮಾಡಿದವರು ನಮ್ಮ ಮಾಂತೇಶ್ ಪಾಟೀಲ್ ಅವರು, ಲಿಂಗಸೂರು ಅವರು. ಇಲ್ಲೇ ಕೂಡಲ ಸಂಘದಾಗ ಪೀಠ ಮಾಡ್ಬೇಕು ಅಂದ್ರು. ಇದು ಎಲ್ಲೆಲ್ಲ ಹೊಂಟಿರ್ತಿದ್ದ ಪೀಠ ಹಿಡ್ಕೊಂಡ್ ಬಂದವರು ನಾವು, ಇಲ್ಲಿ ಮಾಡಿದವರು ನಾವು, ಮಲ್ಲಪ್ಪನ, ನಮ್ಮ ಕಲ್ಲಪ್ಪಣ್ಣ, ನಮ್ಮ ಸೂರಿ ಸಾಹೇಬರು, ಪ್ರಭಣ್ಣ ಉಚ್ಚಿಗಟ್ಟಿ ಸಾಹೇಬರು, ಯಾರು ಇದ್ದಿದ್ದಿಲ್ಲ. ಇಷ್ಟ ಈಗ ಮಾಡಿದವರು ಬರ್ತಾರ, ಧರ್ಮರು ಬರ್ತಾರ. ಅವರು ರೊಕ್ಕಕ್ಕ ಇನ್ನೊಂದಕ್ಕ ಮಾರ್ಕೊಂಡು ಹೋಗ್ಯಾರ ಅನ್ನೋದನ್ನು ಹೇಳ್ತೀನಿ ನಾನು. ಇವರು ಸ್ವಯಂ ಘೋಷಿತ ಆಸ್ತಿಯನ್ನು ಮಾಡ್ಯಾರ, ನಮ್ಮ ಹತ್ರ ಎಲ್ಲ ದಾಖಲೆ ಇದಾವ. ಸ್ವಯಂ ಘೋಷಿತ ಟ್ರಸ್ಟ್ ಮಾಡ್ಯಾರ. ಯಾವುದೇ ಈ ಪೀಠದ ಜಗದ್ಗುರುಗಳು ಅವರು ಸ್ವಂತ ಆಸ್ತಿಯನ್ನು ಹೊಂದಬಾರದು. ಅದು ಬಿಡ್ರಿ, ಇಲ್ಲ ಬಾರದು ತರ್ತೀನಿ. ಅದು ಸಮಸ್ಯೆ ಒಂದು ಸಂದರ್ಭ ಬಂದಾಗ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ. ಎಲ್ಲೆಲ್ಲಿ ಆಸ್ತಿ ಮಾಡ್ಯಾರ, ಎಲ್ಲೆಲ್ಲಿ ಮನಿ ಮಾಡ್ಯಾರ, ಎಲ್ಲೆಲ್ಲಿ ಯಾರ್ಯಾರ ಜೊತೆಗೆ ಅದಾರ, ಎಲ್ಲೆಲ್ಲಿ ಸಿಡಿ ಹೋಗ್ಯಾವ, ಏನ್ ಹೋಗ್ಯಾವ ಎಲ್ಲ ಕೊಡ್ತೀನಿ, ತೋರಿಸ್ತೀನಿ ನಾನು. ಅದು ಟೈಮ್ ಬಂದಾಗ ತೋರಿಸ್ತೀನಿ ಅನ್ನೋ ಮಾತನ್ನು ಹೇಳಿ ನಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಅರ್ಪಿಸಿ ನಾನು ಯಾರ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.